ಅಣ್ಣ, ನೀವು ಸ್ಥಳೀಯರಾ ಇಲ್ಲಿ?
ನಾವು ಇಲ್ಲಿ ಸ್ಥಳೀಯರೇ.
ಎಷ್ಟು ವರ್ಷದಿಂದ ಇದ್ದೀರಣ್ಣ ಇಲ್ಲಿ?
B T M B T M second ಸ್ಟೇಜಿಂದ ಬರ್ತಿದ್ದೀನಿ ನಾನು.
ಓಕೆ,
ನಾನು ಸುಮಾರು ಒಂದು ಎಂಟು ವರ್ಷದಿಂದ ಇಲ್ಲಿ ಬರ್ತಾಯಿದ್ದೀನಿ. ಇಲ್ಲಿ ಬಂದಮೇಲೆ ನನಗೆ ಭಾಳ ಒಳ್ಳೆಯದಾಗಿದೆ ಒಳ್ಳೆಯದಾಗಿದೆ.
ಹೌದಾ?
ಅದರಿಂದ ನಾನು ರೆಗ್ಯುಲರಾಗಿ ಇವತ್ತು ನಾನು ಶುಕ್ರವಾರ ಮಿಸ್ ಮಾಡಲ್ಲ. ಏನಾದರೂ ಬೇರೆ ಕೆಲಸ ಏನಾದ್ರು ಇದ್ದರೆ ಬರೋಕ್ಕಾಗಲ್ಲ, ಅವತ್ತು ಬರೋಕ್ಕಾಗಲ್ಲ.
ಜೋರಾಗಿ ಮಾತಾಡಿ.
ಇಲ್ಲಾಂದರೆ ನಾನು ರೆಗ್ಯುಲರಾಗಿ ಶುಕ್ರವಾರ ಶುಕ್ರವಾರ ಬಂದು ಇದಕ್ಕೆ ನನಗೆ ಏನು ನನ್ನ ಕೈಲಾಗುತ್ತೋ ಆ ಸೇವೆ ಮಾಡ್ತಾಯಿರ್ತೀನಿ.
ಒಳ್ಳೇದಾಗ್ತಾ ಇದೆ ನಿಮಗೆ?
ಒಳ್ಳೆಯದಾಗ್ತಾಯಿದೆ. ಅದರಿಂದ ನಾನು ಬಂದು ಇಲ್ಲಿ ಸೇವೆ ಮಾಡ್ತಾಯಿದ್ದೀನಿ.
ಒಳ್ಳೇದಾಗ್ತದೆ. ಇದಿಷ್ಟು ಜನಗಳ ಮಾತು. ಎಷ್ಟು ವರ್ಷದಿಂದ ಇದ್ದೀರಮ್ಮ ಇಲ್ಲಿ?
ನಾವು ಒಂದು ಮೂವತ್ತೈದು ವರ್ಷದಿಂದ ಇದ್ದೀವಿ.
ಮೂವತ್ತೈದು ವರ್ಷದಿಂದ ಇದ್ದೀರಾ. ಈ ದೇವಸ್ಥಾನ ಹೆಂಗೆ?
ಮುಂಚೆ ಚಿಕ್ಕದಾಗಿ ಒಂದು ಶೆಡ್ ಥರ ಇತ್ತು.
ಓಕೆ
ನಾವು ಬಂದಾಗ ಏನು ಇಂಪ್ರೂವ್ಮೆಂಟ್ ಇರಲಿಲ್ಲ.
ಓಕೆ,
ನಾವು ಅವಾಗವಾಗ ಬಂದು ದೇವಸ್ಥಾನಕ್ಕೆ ಅಂತ ಬರ್ತಾಯಿದ್ವಿ. ಇವಾಗ ಒಂದು ಸ್ವಲ್ಪ ಸಹಸ್ರ ವಿಷ್ಣು ಸಹಸ್ರನಾಮ ಅವಾಗವಾಗ ಮಾಡಿಸ್ತಾನೆ ಇದ್ದರು. ಇವಾಗ ತುಂಬ ಇಂಪ್ರೂವ್ಮೆಂಟ್ ಆಗಿದೆ, ಇಂಪ್ರೂವ್ಮೆಂಟ್ ಆಗಿದೆ.
ತುಂಬ ಇಂಪ್ರೂವ್ಮೆಂಟ್ ಆಗಿದೆ.
ಆದರೆ ಇಲ್ಲಿ ಎಲ್ಲ ಎಲ್ಲ ವಸತಿನೂ ಇದೆ. ಮಕ್ಕಳಿಗೆ ಸ್ಕೂಲು ಇತ್ತು, ಅಂಗನವಾಡಿ ಇತ್ತು.
ಹ್ಞೂ ಹ್ಞೂ
ಮತ್ತು ವಾರ ವಾರನೂ ವಿಷ್ಣು ಸಹಸ್ರನಾಮ, ಮಂಗಳವಾರ ಮತ್ತು ಶುಕ್ರವಾರ ಎಲ್ಲ ದಿನವೂ ಚೆನ್ನಾಗಿ ಚೆನ್ನಾಗಿ ನಡೀತಾ ಇದೆ.
ಸ್ವಲ್ಪ ಜೋರಾಗಿ ಮಾತಾಡಿ.
ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳು ನಡೀತೈತೆ. ಯೋಗ ಕ್ಲಾಸಿಂದ ಹಿಡ್ದು ಯೋಗ ಕ್ಲಾಸಿಂದ ಹಿಡ್ದು ಮತ್ತು ಶಿವ ಶಿವಂದು ಶಿವರಾತ್ರಿನೂ ಚೆನ್ನಾಗಿ ಮಾಡ್ತಾರೆ. ಎಲ್ಲ ಪ್ರೋಗ್ರಾಮ್ಸು ಚೆನ್ನಾಗುತ್ತೆ. ಮತ್ತು ನಾವು ಎಲ್ತ್ ಕ್ಯಾಂಪ್ ಅಂತ ಮಾಡ್ತೀವಿ, ಅದು ಇದಕ್ಕೆ ಎಲ್ಲದಕ್ಕೂ ಒಳ್ಳೆಯದಾಗಿದೆ. ಇಲ್ಲಿ ಒಂದು ಸತ್ಯ ಒಂದು ನಂಬಿದ್ದೀವಿ. ನನಗಾಗಿರೋ ಮಟ್ಟಿಗೆ ನನಗೆಲ್ಲ ಒಳ್ಳೆಯದೇ ಆಗಿದೆ, ಒಳ್ಳೆಯದಾಗಿದೆ ಒಳ್ಳೆಯದಾಗಿದೆ.
ತಾಯಿ ಒಳ್ಳೇದು ಮಾಡಿದಾಳ ನಿಮಗೆ? ಹಾಂ, ಜನ ಬರ್ತಾ ಇದ್ದಾರಾ?
ಹ್ಞೂ, ತುಂಬ ಜನ ಬರ್ತಾರೆ. ವಾರ ವಾರನೂ ಬರ್ತೀವಿ ನಾವು, ಊಟ ಮಾಡ್ಕೊಂಡು ಹೋಗ್ತೀವಿ, ಅಮ್ಮನ ಸೇವೆನೂ ಮಾಡ್ತೀವಿ. ವಿಷ್ಣು ಸಹಸ್ರ ಮಾಡೋದು ತುಂಬ ಜನ ಬರ್ತಾರೆ. ನಂಬಿಕೆಯಿಂದ ಅಮ್ಮ ಎಲ್ಲರಿಗೂ ಒಳ್ಳೇದು ಮಾಡುತ್ತೆ. ಮತ್ತು ಗುರೂಜಿಗಳು ಬರೋದು ಆಗಲಿ, ವಾರ್ಷಿಕೋತ್ಸವ ಆಗಲಿ ತುಂಬ ಚೆನ್ನಾಗಿ ನಡೀತಾ ಇದೆ. ಹಿಂಗಾಗುತ್ತೆ ಎಲ್ಲಮ್ಮ, ಸೌದತ್ತಿ ಎಲ್ಲಮ್ಮ ಅಂತ ನಮಗೆ ನಂಬಿಕೆನೂ ಇರಲಿಲ್ಲ.
ಮುನ್ರಾಜಪ್ಪನಿಂದ ಇಂಪ್ರೂವ್.
ಆ ಅಣ್ಣ ಮುನ್ರಾಜಣ್ಣ ಇದಕ್ಕೆ ಕಾರ್ಯದರ್ಶಿಯಾಗಿ ತುಂಬ ಚೆನ್ನಾಗಿ ಏನು ಮಾಡ್ತಾರೋ ಗೊತ್ತಿಲ್ಲ, ಇಷ್ಟು ಚೆನ್ನಾಗಿ ನಡೆಯೋದು. ಅವ್ರಿಗೆ ಇನ್ನೂ ಅಷ್ಟೇ ಶಕ್ತಿ ಚೆನ್ನಾಗಿ ಕೊಡಲಿ, ನೂರಷ್ಟು ಕೊಡಲಿ, ಚೆನ್ನಾಗಿ ನಡೀತಾ ಇದ್ದಾರೆ.
ಚಿಕ್ಕ ದೇವಸ್ಥಾನದಿಂದ ದೊಡ್ಡ ದೇವಸ್ಥಾನ ಚೆನ್ನಾಗಾಗಿದೆ.
ದೊಡ್ಡದು ಗಂಟಲು ಹಾಂ
ಇದರಿಂದ ತುಂಬಾನು ಒಳ್ಳೇದಾಗಿದೆ. ತುಂಬ ಮದುವೆಗಳು ನಡೆಯುತ್ತೆ. ಆಮೇಲೆ ಎಲ್ಲ ಮ ಶುಕ್ ಶುಕ್ರವಾರ ಲಲಿತ ಸಹಸ್ರನಾಮ ಎಲ್ಲ ಹೇಳ್ತಾರೆ ಹೆಣ್ಮಕ್ಳಿಗೆ.
ಕಾರ್ಯಕ್ರಮ
ಚೆನ್ನಾಗಿ ನಡೀತಾ ಇದೆ.
ನಮಗೂ ಏನು ಮನೆಗಳ ಹತ್ರ ಸೌಕರ್ಯ
ಏನಾದರೂ ಇಲ್ಲಿ ಏನೇ ಮುನ್ರಾಜ ಅಣ್ಣನ ಕಡೆಯಿಂದ ತುಂಬ ಒಳ್ಳೆಯದು ಆಗಿದೆ ಎಲ್ಲರಿಗೂ.
ಎಲ್ಲ ಒಳ್ಳೇದಾಗಿದೆ.
ಏನಾದರೂ ಅವ್ರ ಕಷ್ಟ ಅಂತ ಬಂದ್ರೂ ಅವರು ಒಳ್ಳೇದು ಮಾಡ್ತಾರೆ.
ಇದಿಷ್ಟು ತಾಯಿ ರೇಣುಕಾ ಎಲ್ಲಮ್ಮ ದೇವಿಯ ಸ್ಥಳೀಯರಿರುವಂಥ ಮಾತುಗಳು.
ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ನೊಂದ ಜನರಿಗಾಗಿ ನಾವು ಸದಾ ನಿಮ್ಮೊಂದಿಗೆ ಕರ್ನಾಟಕ ಕನ್ನಡ ನ್ಯೂಸ್ ಚಾನಲ್. ಪ್ರತಿ ಶುಕ್ರವಾರ ನಮ್ಮ ಬಿ ಟಿ ಎಂ ತವರೆಕೆರೆ ತವರೆಕೆರೆಯಲ್ಲಿರುವಂಥ ಶ್ರೀ ರೇಣುಕಾ ಎಲ್ಲಮ್ಮ ದೇವಸ್ಥಾನದ ನಮ್ಮ ಮಾಜಿ ಕೌನ್ಸಿಲರ್ ಆದಂಥ ಮುನ್ರಾಜಣ್ಣವರಿದ್ದಾರೆ. ಈ ದೇವಸ್ಥಾನದಲ್ಲಿ ವಿಶೇಷ ಏನಪ್ಪ ಅಂತಂದರೆ, ಪ್ರತಿ ಶುಕ್ರವಾರ ಸುಮಾರು ಒಂದು ಎರಡು ಸಾವಿರ ಜನಕ್ಕೆ ನಮ್ಮ ಮುನ್ರಾಜಣ್ಣವರು ಪ್ರಸಾದವನ್ನು ವಿತರಣೆ ಮಾಡ್ತಾರೆ. ಸ್ವತಃ ಅವರು ನಮ್ಮ ಜೊತೆ ಇದ್ದಾರೆ. ಮುನ್ರಾಜಣ್ಣವ್ರು ಏನು ಹೇಳ್ತಾರೆ ಕೇಳೋಣ ಬನ್ನಿ. ಅಣ್ಣ ನಮಸ್ಕಾರ.
ನಮಸ್ಕಾರ.
ಏನು ಹೇಳ್ತೀರಣ್ಣ ಈ ಒಂದು ದೇವಸ್ಥಾನ ಒಂದು ಕಾರ್ಯಕ್ರಮ?
ದೇವಸ್ಥಾನ ಸುಮಾರು ಇಪ್ಪತ್ತೈದು ವರ್ಷ ಶ್ರೀ ರೇಣುಕಾ ಎಲ್ಲಮ್ಮ ಚಿಕ್ಕ ಸವದತ್ತಿ ಅಂತೇಳಿ ಈ ಭಾಗದ ಶಾಸಕರಾದಂಥ ನಮ್ಮ ಗುರುಗಳು ಮತ್ತು ನಮ್ಮ ಅನ್ನದಾತರು ರಾಮಲಿಂಗಾರೆಡ್ಡಿ ಸಾಹೇಬರು, ಟ್ರಾನ್ಸ್ಫರ್ ಮಿನಿಸ್ಟರ್ ಮತ್ತು ಮುಜರಾಯಿ ಸಚಿವರಾಗಿ ಈ ಕರ್ನಾಟಕದ ಜನತೆಗೆ ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮಾಡಿಕೊಡ್ತಾ ಇರ್ತಕ್ಕಂಥ ನಮ್ಮ ಗುರುಗಳಾದಂಥ ರಾಮರೆಡ್ಡಿ ಸಾಹೇಬರು ನೇತೃತ್ವದಲ್ಲಿ ಸುಮಾರು ಇಪ್ಪತ್ತ ಐದನೇ ವರ್ಷ ಚಿಕ್ಕ ಸವದತ್ತಿ ಅಂತೇಳಿ ಸಣ್ಣದಾಗಿ ಒಂದು ಪ್ರಾರಂಭ ಮಾಡಿದ್ವಿ. ಅದು ಒಂದು ಹತ್ತಡಿಗೆ ಹದಿನೈದು ಅಡಿ ಮೊದಲು ಈ ಸಣ್ಣದಾಗಿ ನಾವು ದೇವಸ್ಥಾನ ಕಟ್ಟಿದ್ವಿ. ಅವಾಗ ನನಗೆ ಒಂದು ಇಪ್ಪತ್ತು ವರ್ಷ ಇರಬೇಕು ನನಗೆ. ಅಲ್ಲಿಂದ ಇಲ್ಲಿವರೆಗೂ ಕೂಡ ವಿಶೇಷವಾಗಿ ಚಿಕ್ಕ ಸವದತ್ತಿ ಅಂತೇಳಿ ಹೆಸರನ್ನು ನಾವು ನಾಮಕರಣ ಮಾಡಿ, ಜೊತೆಗೆ ಭಕ್ತಾದಿಗಳು ಸಣ್ಣ ಸಣ್ಣದಾಗಿ ಇವತ್ತು ದೊಡ್ಡ ಮಟ್ಟದಲ್ಲಿ ಈ ತಾಯಿ ಇಲ್ಲಿ ನೆಲೆಸಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳು ಕೂಡ ಆ ತಾಯಿಗೆ ನಂಬಿಕೊಂಡು ಕಷ್ಟ ಅಂತ ಹೇಳ್ಕೊಂಡು ಬಂದಾಗ ಆ ತಾಯಿ ಎಲ್ಲರೂ ಕೂಡ ಒಳ್ಳೆ ಆಶೀರ್ವಾದ ಮಾಡಿ ಅವರ ಕೆಲಸ ಕಾರ್ಯಗಳನ್ನು ಅವರ ಆಸೆಗಳನ್ನು ನೆರವೇರಿಸಿ ಇವತ್ತು ಮಾಡ್ತಾ ಇರೋದ್ರಿಂದ ಇವತ್ತು ಇಷ್ಟು ದೊಡ್ಡ ಮಟ್ಟಕ್ಕೆ ಇದು ದೇವಸ್ಥಾನ ಆಗಿದೆ ಅನ್ನೋದಕ್ಕೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇಲ್ಲಿವರೆಗೂ ನಾವು ಮಾಡ್ಕೊಬಂದ್ವಿ. ಈಗ ಒಂದು ಎರಡು ತಿಂಗಳಿಂದ ಸಣ್ಣದಾಗಿ ಅನ್ನದಾನ ಬರ ಇಲ್ಲಿ ಬರೋಂಥ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆಯನ್ನು ನಾವು ಮಾಡಿದ್ವಿ.
ಪ್ರತಿ ಶುಕ್ರವಾರ ಮಾಡ್ತಾ ಇದ್ದೀರಾ?
ಅಂದರೆ ಸಣ್ಣದಾಗಿ ಮಾಡಿದ್ವಿ. ಇದು ಒಂದು ದೊಡ್ಡ ಕಾರ್ಯಕ್ರಮ ಆಗಿ ಈ ಭಾಗದ ಶಾಸಕರಾದಂಥ ರಾಮರೆಡ್ಡಿ ಸಾಹೇಬರ ಅವ್ರ ನೇತೃತ್ವದಲ್ಲಿ ಪ್ರಾರಂಭ ಮಾಡಬೇಕು. ಈಗ ನಾವು ನಮ್ಮ ಲೆವೆಲ್ಲೇ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಸಣ್ಣದಾಗಿ. ದೊಡ್ಡ ಮಟ್ಟದಲ್ಲಿ ಅವ್ರನ್ನೂ ಕರೆಸಿ ಅವ್ರನ್ನ ಅವರ ನೇತೃತ್ವದಲ್ಲಿ ಅವ್ರ ಕೈಯಿಂದಲೇ ಊಟದ ವ್ಯವಸ್ಥೆ ಅನ್ನದಾನವನ್ನು ಮಾಡೋದಕ್ಕೆ ವ್ಯವಸ್ಥೆ ಮಾಡ್ತಾಯಿದ್ವಿ. ಹಾಗಾಗಿ ಈ ಭಾಗದಲ್ಲಿ ಎಲ್ಲ ಅಕ್ಕಪಕ್ಕ ಇಲ್ಲಿ ತುಂಬ ಬಡವರಿರೋದ್ರಿಂದ ತುಂಬ ಜನ ಬಂದು ಇಲ್ಲಿ ಶುಕ್ರವಾರ ಮಹಾಮಂಗಳಾರತಿ ಆಗುತ್ತೆ ಹನ್ನೆರಡುವರೆಗೆ. ಸುಮಂಗಲಿ ಪೂಜೆ ಅಂತೇಳಿ ಇಲ್ಲಿ ಮಾಡ್ತಾರೆ. ಹಾಗಾಗಿ ಎಲ್ಲರೂ ಕೂಡ ಹೆಣ್ಮಕ್ಳು ಇಲ್ಲಿ ಹನ್ನೊಂದು ಗಂಟೆಗೆ ಬಂದರೆ ಒಂದು ಗಂಟೆಗೆ ಮನೆಗೆ ಹೋಗ್ತಾರೆ. ಅದಕ್ಕೋಸ್ಕರ ಅವ್ರ ಮನೆಗೆ ಹೋಗಿ ಅವ್ರು ಇಲ್ಲಿ ಮುಗಿಸ್ಕೊಂಡು ಅವ್ರ ಮನೇಲಿ ಹೋಗಿ ಅಡುಗೆ ಮಾಡಿ ಊಟ ಮಾಡೋದಕ್ಕೆ ಲೇಟ್ ಆಗುತ್ತೆ ಅಂತೇಳಿ ನಾವು ಸಣ್ಣದಾಗಿ ಪ್ರಾರಂಭ ಮಾಡಿದ್ವಿ. ಅದು ದೊಡ್ಡದಾಗಿ ಈಗ ರಾಮಲಿಂಗ ಸಾಹೇಬರ ನೇತೃತ್ವದಲ್ಲಿ ಮಾಡ್ಬೇಕು ಅಂದ್ಕೊಂಡಿದ್ದೀವಿ. ತುಂಬ ಜನ ಬಂದು ಇಲ್ಲಿ ಅನುಕೂಲ ಮಾಡ್ಕೊಂಡಿದ್ದಾರೆ, ಅನುಕೂಲ ಪಡ್ಕೊಂಡಿದ್ದಾರೆ. ಹಾಗಾಗಿ ಅವ್ರಿಗೆ ಒಳ್ಳೆಯದಾಗಿದೆ. ನಾವೇನು ಹೇಳ್ಬೇಕಾದಿಲ್ಲ. ನಾವು ಇಲ್ಲೇನು ದೊಡ್ಡದಾಗಿ ನಾವು ಪ್ರಚಾರ ಮಾಡಿ ಜನನ ಕರ್ಕೋಬೇಕಂತೇಳಿ ಉದ್ದೇಶ ಏನಿಲ್ಲ. ಯಾಕಂದರೆ ಇಲ್ಲಿ ಎಲ್ಲ ಅಕ್ಕಪಕ್ಕ ಇರ್ತಕ್ಕಂಥ ಎಲ್ಲ ಜನರು ಕೂಡ ಈ ತಾಯಿ ಶಕ್ತಿ ಏನು ಅನ್ನೋದ್ರ ಬಗ್ಗೆ ಎಲ್ಲರಿಗೂ ತಿಳ್ಕೊಂಡಿದ್ದಾರೆ. ಅದು ತಿಳ್ಕೊಂಡು ಇವತ್ತು ನಮಗೂ ಕೂಡ ಆ ತಾಯಿ ಸೇವೆ ಮಾಡುವಂಥ ಭಾಗ್ಯ ನಮಗೆ ಬಂದಿರೋದ್ರಿಂದ ನಾವು ಕೂಡ ಇಲ್ಲಿ ನೋಡಿಕೊಂಡು ಇದರಲ್ಲಿ ಎಲ್ಲರೂ, ನಾವೊಬ್ಬರೇ ಅಂತಲ್ಲ, ಎಲ್ಲ ನಮ್ಮ ಸ್ನೇಹಿತರುಗಳು ಸಾಕಷ್ಟು ಜನ ಬಂದು ಇಲ್ಲಿ ಸಹಾಯ ಮಾಡೋಂಥವ್ರು ಇದ್ದಾರೆ. ಅವರೆಲ್ಲರೂ ಕೂಡ ನಮ್ಮ ಜೊತೆಯಲ್ಲಿರ್ತಕ್ಕಂಥ ಸೀನಪ್ಪವರು, ಶಿವಣ್ಣವರು ಮತ್ತು ಎಲ್ಲ ಇನ್ನೂ ಸಾಕಷ್ಟು ಭಕ್ತಾದಿಗಳು ಬಂದು ಶುಕ್ರವಾರ ಇಲ್ಲಿ ಸೇವೆ ಮಾಡೋದಕ್ಕೆ ತುಂಬ ಜನ ಬಂದು ಸೇವೆ ಮಾಡ್ತಾಯಿದ್ದಾರೆ. ಅದು ಇನ್ನೂ ಮುಂದಕ್ಕೆ ಇದೇ ಥರ ನಡ್ಕೊಂಡು ಇನ್ನೂ ದೊಡ್ಡ ಮಟ್ಟದಲ್ಲಿ ಚಿಕ್ಕ ಸವದತ್ತಿ ಅಂತಿದೆ. ಈಗ ಯಾವ ರೀತಿಯಲ್ಲಿ ದೊಡ್ಡ ತಿರುಪತಿ ಚಿಕ್ಕ ತಿರುಪತಿ ಅಂತೇಳಿ ಹೆಸರನ್ನು ಮಾಡಿದ್ದಾರೆ, ಅದೇ ರೀತಿಲಿ ಈ ದೊಡ್ಡ ಸವದತ್ತಿ ಚಿಕ್ಕ ಸವದತ್ತಿ ಅಂತೇಳಿ ಇದೆ. ಆ ಮಟ್ಟಕ್ಕೆ ಆ ತಾಯಿ ಆ ದೊಡ್ಡ ಸವದತ್ತಿಂದ ಕೂಡ ಅಲ್ಲಿಂದ ಬಂದು ಇಲ್ಲಿ ಅಲ್ಲಿಗೂ ಇಲ್ಲಿಗೂ ಸಂಬಂಧ ಇದೆ. ಯಾಕಂದರೆ ಅಲ್ಲಿ ಹೋಗೋಕೆ ಆಗದಿರೋಂಥವ್ರು ಇಲ್ಲೇ ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಯಾಕಂದರೆ ಅಲ್ಲಿ ಐನೂರು ಕಿಲೋಮೀಟ್ರ್ ದೂರ ಹೋಗಿ ದರ್ಶನ ಮಾಡೋದು ಕಷ್ಟ ಆಗುತ್ತೆ. ಆಮೇಲೆ ಅವ್ರ ಕೈಲಿ ದುಡ್ಡು ಕಾಸು ಇರೋದಿಲ್ಲ ಅಲ್ಲಿ ಹೋಗ್ಬೇಕಂದ್ರೆ. ಅದಕ್ಕೋಸ್ಕರ ಇಲ್ಲಿ ಚಿಕ್ಕ ಸವದತ್ತಿ ಅಂತೇಳಿ ಬಂದು ಆ ತಾಯಿ ಅಲ್ಲಿ ಮಾಡೋಂಥ ದರ್ಶನನ ಇಲ್ಲಿ ನೆನೆಸಿದ್ದಾರೆ ಅಂತೇಳಿ ತಿಳ್ಕೊಂಡು ಆ ತಾಯಿ ದರ್ಶನನ ಪಡೆದು ಅವ್ರ ಆಶೀರ್ವಾದನ ಪಡ್ಕೊಂಡು ಸಾಕಷ್ಟು ಜನ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ.
ಇದಿಷ್ಟು ಮುನ್ರಾಜಣ್ಣವ್ರ ಮಾತು. ಸನ್ಮಾನ್ ಶ್ರೀ ರಾಮಲಿಂಗ ರೆಡ್ಡಿ ಅಣ್ಣನವರ ಆಶೀರ್ವಾದದೊಂದಿಗೆ ನಾವು ಇದನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ತಾಯಿ ಆಶೀರ್ವಾದ ಹೀಗೆ ಇರಲಿ, ಇವರಿಗೆ ಒಂದು ಇನ್ನೂ ಹೆಚ್ಚಿನ ಶಕ್ತಿನ ತಾಯಿ ಕೊಡಲಿ ಅಂತ ನಾವು ಕೇಳ್ಕೊಳ್ಳೋಕೆ ಇಷ್ಟಪಡೋಣ. ಸ್ನೇಹಿತರೆ, ಈ ಒಂದು ದೇವಸ್ಥಾನಕ್ಕೆ ಪ್ರತಿ ಶುಕ್ರವಾರ ಒಂದು ಎರಡು ಸಾವಿರ ಜನ ಹತ್ತತ್ರ ಬರ್ತಾರೆ ಅಂದರೆ ನಂಬ್ತೀರಾ? ನಂಬಲೇಬೇಕು ಸ್ನೇಹಿತರೆ. ಯಾಕೆ ಅಂದರೆ ಶ್ರೀ ರೇಣುಕಾ ಎಲ್ಲಮ್ಮ ದೇವಿಯ ಒಂದು ಪವಾಡ. ಇಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರ್ತಾ ಇದ್ದಾರೆ. ಈ ಎಲ್ಲಮ್ಮನ ಒಂದು ಪವಾಡಕ್ಕೆ ಜನ ಮುಗಿಲು ಬೀಳ್ತಾ ಇದ್ದಾರೆ. ಈ ಒಂದು ತಾಯಿ ಆಶೀರ್ವಾದ ಎಲ್ಲರ ಎಲ್ಲರಿಗೂ ಇದೇ ಥರ ಇರಲಿ ಅಂತ ನಾವು ಕೇಳ್ಕೊಳ್ಳೋಣ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ತಾಯಿಯ ಆಶೀರ್ವಾದವನ್ನು ನೀವು ಪಡ್ಕೊಳ್ಳಿ. ಈ ಒಂದು ಜಾಗ ಬಂದು B T M Tavarekere bus stop ಹತ್ತಿರ.
ಆ, ನಾನು ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಡೌಟ್ ಇದ್ದರೆ ನೀವು ಫೋನ್ ಮಾಡಿ ಅಡ್ರೆಸ್ ತಿಳ್ಕೊಬೋದು. ಸ್ನೇಹಿತರೆ, ನೋಡ್ತಾ ಇರಿ, ನೊಂದ ಜನರಿಗಾಗಿ ನಾವು ಕರ್ನಾಟಕ ಕನ್ನಡ ನ್ಯೂಸ್ ಚಾನಲ್. ನಾವು ಸದಾ ನಿಮ್ಮೊಂದಿಗೆ. ನಮಸ್ಕಾರ.